ಮೊನ್ನೆ ಏನೋ ಒಂದು ಮೊಹಮ್ಮದ್ ಅನ್ನವ ಏನ್ ಯಾರ ಯೂಟ್ಯೂಬರ್ ಅಂತ ಏನ್ ಕೇಳ್ಯಾನಂತ ಹೇಳಿದ ಮ್ಯಾಗ ಅವ್ರಗ ಗೆಟ್ ಔಟ್ ಗೆಟ್ ಔಟ್ ಅನ್ನೋದು ಎಷ್ಟು ಸರಿಯಾದ? ಯಾರೇ ಸಾರ್ವಜನಿಕ ಒಂದ್ MLA ಆದ್ಮ್ಯಾಗ ಎಲ್ಲಾರು ಹೋಗ್ತಾರೆ, ಏನಾರೇ ಕೇಳ್ತಾರೆ. ಒಂದು ಬಿಜಾಪುರ್ ಸಿಟಿ MLA ಅಂದ್ರ ಎಲ್ಲಾ ಕಾಸ್ಟ್ ಎಲ್ಲಾರು ಕೂಡ ಮಾತಾಡೋದು ಇರೋದಿರ್ತೈತಿ. ನಾ ಮೊಹಮ್ಮದ್ ರಾಂಬಲ್ಲಿ ಏನ್ ಕೆಲ್ಸ ಅದ? ಮತ್ತ ಅಷ್ಟ ರಾಂಬಲ್ಲಿ ಕೆಲ್ಸ ಇರ್ಲಿಕ್ಕಂದ್ರ ಒಂದು ಬುರ್ಕಾದವ್ರಿಗೂ ಒಂದು ಗಡ್ಡದವ್ರಗ ಗಾಡ್ಯಾಗ ಕುಡ್ಸ್ಕೊಂಡ್ ಹೋಗಿ ಕಾರ್ಪೊರೇಷನ್ಕ ಹೋಟ್ ಹಾಕಸ್ಲಾಕೇನ ಬುದ್ಧಿ ಬಂದಿದ್ದಿಲ್ಲ. ಅಷ್ಟ ನಿಮ್ಗ ಜಾತಿ ಮಾಡುದೇ ಇದ್ರ ಅವ್ರಿಗೆ ಯಾಕೆ ಇಬ್ರಿಗೆ ತಗೊಂಡ್ ಹೋಗಿ ಹೋಟ್ ಹಾಕ್ಸ್ಕೊಂಡ್ರಿ? ಮುಂದಿನ ಸರ್ತಿ 28ಕ್ ನಮ್ ಸರ್ಕಾರ ಬರ್ತೈತಿ, ನಾ ಎಲ್ಲಾ ಈಗ ಯಾವ ಸರ್ಕಾರದೊಳಗ ಅದಾರ ಅವರು? ಮುಂದಿನ ಸರ್ತಿ ಏನ ಹುಚ್ಚ ಗಿಚ್ಚ ಆಗ್ಯಾನ ಏನ್ MLA ಏನ ಮಾನಸಿಕ ಕಳ್ಕೊಂಡಾನ? 1000 JCB ತರ್ತೀನಿ, ಎಲ್ಲಾ ತಾಲೂಕ್ ಒಂದೊಂದ್ ಹಿಟ್ಟ ನಾ ಬೀಳಿಸ್ತೀನಿ. ಏನ CM ಆಗೇ ಬಿಟ್ಟಾರ, ಪಾರ್ಟಿಲಿಂದ ಒದ್ದ ಹೊರಗ್ ಓಡ್ಸ್ಯಾರ. ಒದ್ದ ಹೊರಗ್ ಓಡಿಸಿದ ಮ್ಯಾಗನು ನಾ BJPಲಿಂದ CM ಆಗ್ತೀನಿ, 1000 JCB ತರ್ತೀನಿ, ಪ್ಲಾಸ್ಟಿಕ್ JCB ಅರೆ ಒಂದ್ ತಂದು 1000 ನಾವ್ ಅವ್ರ ಮನಿಗ್ ಕಳಿಸ್ತೀವಿ. 1000 JCB ಪ್ಲಾಸ್ಟಿಕ್ದು ಈಗ ಸಣ್ಣ ಹುಡುಗರು ಆಡೋದು ಅವ್ರ ಮನಿಗ್ ಕಳಿಸ್ತೀವಿ. ಪ್ಲಾಸ್ಟಿಕ್ JCBಲಿಂದ ಎಲ್ಲಾ ತಾಲೂಕ್ ಒಂದೊಂದು ಕಳಿಸಿ ಬೀಳಿಸ್ಲಿ. ಏನ್ ಪಾರ್ಟಿಲಿಂದ ಹೊರಗೆ ಹಾಕಿದ್ನು ಅಷ್ಟ್ನು ಖದರಿಲ್ಲ. ನಾ CM ಆಗ್ತೀನಿ, ಮುಂದಿನ ಸರ್ತಿ ನಮ್ ಸರ್ಕಾರ ಬರ್ತೈತಿ, ಎಲ್ಲಾರ್ ನಾವ್ ನೋಡ್ತೀನಿ, ಒಳಗ್ ಹಾಕ್ತೀನಿ. ನೀ ಏನ್ ನೋಡ್ತೀಯೋ, ನೀ ಏನ್ ಒಳಗ್ ಹಾಕ್ತಿ? ಮೈನಾರಿಟಿ ಹುಡುಗ್ಯಾರ್ಗ 5 ಲಕ್ಷ ರೂಪಾಯಿ ಕೊಡ್ತೀನಂತಿಪ್ಪ. 5-5 ಲಕ್ಷ ಎಷ್ಟು ಮಂದಿ ಕೊಟ್ಟಿ? 200 ಮಂದಿ ಲಿಸ್ಟ್ ಅದ. ಯಾವಾಗ ಕಳಿಸ್ಲಿ, ಯಾವಾಗ ಕೊಡ್ತಿ? ಎಲ್ಲಿ ಸಿದ್ದೇಶ್ವರ ಗುಡಿ ಮುಂದ ಕುಂದರ್ಸ್ಲಿ, ಎಲ್ಲಾರು ಕರ್ಕೊಂಡು ಒಯ್ದು ಏನ್ ಮನೆ ಮುಂದ್ ಕುಂದರ್ಸ್ಲಿ? ಇಲ್ಲಿಕಂದ್ರ ನಮ್ದು ನಿಮ್ದು ಎದ್ರ ಬದ್ರ ನಾ ಕರ್ಕೊಂಡ್ ಬರ್ತೀನಿ, ನಮ್ ಮುಂದ್ ಕೊಡ್ತೀರಿ.
ಮೊನ್ನೆನೆ ಹೇಳಿದ್ದೆ, ನಿಮ್ಮ ಅಪ್ಪಗೆ ಹುಟ್ಟಿದ್ರ ಕೊಡ್ರಂತ, ಕೊಟ್ಟಿಲ್ಲ. ನಮ್ಮ ಅಪ್ಪಗೆ ನಾವು ಹುಟ್ಟಿವಿ. ನಮ್ಮ ಸಮಾಜಲಿಂದ ಖಾದ್ರಿ ವಕೀಲ 1 ಕೋಟಿ ರೂಪಾಯಿ ಕೊಡ್ತೀನಿ ನಾನು. 1 ಕೋಟಿ 11 ಲಕ್ಷ ರೂಪಾಯಿ ನಾವು ಸಮಾಜಲಿಂದ ರೊಕ್ಕ ಎಬ್ಬಸ್ ಕೊಡ್ತೀರ ಅವ್ರ. ನಾವು ಬ್ಯಾರೆ ಜಾತಿಯವ್ರಗ ಬ್ಯಾರೆ ಮಂದಿಗೆ ಯಾರಿಗೂ ಏನ್ ಅನ್ನಂಗಿಲ್ಲ. ಬರೇ ಬಸನಗೌಡ್ರಿಗೆ ಒಮ್ಮೆ ಅಲ್ಲಿ ಕತ್ತೀವಿ. ಅವ್ರ ಮನೆದೇ ಯಾವ್ದಾರೆ ಒಂದ್ ಹೆಣ್ಮಕ್ಳಿಗೆ ಒಂದ್ ಮೈನಾರಿಟಿ ಅವ್ರಿಗೆ ಮಾಡ್ಕೊಡ್ಲಿ, 1 ಕೋಟಿ 11 ಲಕ್ಷ ರೂಪಾಯಿ ನಾವು ಕೊಡ್ತೀವಿ. ಎಲ್ಲಾ ಮನಿ ಮನಿ ತಿರ್ಗಾಡಿ ನಾವು ಚಂದ ಎತ್ತಿ ಕೊಡ್ತೀವಿ ಅವ್ರಿಗೆ. ಏನ್ ನಮ್ಮ ಹೆಣ್ಮಕ್ಳು ಪಿರಿ ಬಿದ್ದಾವ, ಏನ್ ಮುಸುಲ್ರು ಪಿರಿ ಬಿದ್ದಾರ? ನಾ ಇಲೆಕ್ಷನ್ ನಿಂತೀನಿ, ನನ್ಗ್ ಮಾತಾಡ್ರಿ, ನಮ್ಮ ಕಮ್ಯುನಿಟಿ ಅವ್ರಿಗೆ ಮಾತಾಡೋದು. ಏನ್ ನಿಮ್ಮ ಅಪ್ಪಂದ ತಿಂದೀವಿ? ಬದಮಾಶ್ MLA ನೀ ಎಲ್ಲಾರ ತಿಳಿದಿರ್ಬೇಕು. ನಿನ್ನ ಬಾಯಿ ಒಂದೇ ಅದ, ನಿನ್ನ ಅಪ್ಪ ಬೈತೀವಿ. ನೀ ಎಲ್ಲರೇ ತಿಳಿದು ಏ ಅವ್ರು ಸುಮ್ ಕುಂದರ್ಲಾಕತ್ತಾರ. ನೀ ಒಂದ್ ಬೈದ್ರ 10 ಬೈತೀವಿ ನಾವು, ನಿನಗೆ ಬೈತೀವಿ. ನಮ್ಮ ಸಮಾಜಕ್ಕೆ ನೀ ಬೈಯೋದ್ ಹಾಕಿಲ್ಲ, ನನ್ಗ ಬೈಯ, ನಾನ್ ನಿನ್ಗ ಬೈತೀನಿ. ನಮ್ಮ ಸಮಾಜವ್ರು ಏನ್ ಮಾಡ್ಯಾರ? ಏ ನಿಮ್ ಮನಿ ಬೀಳಿಸ್ತೀವಿ, ಪಾಕಿಸ್ತಾನ ಕಳಿಸ್ತೀವಿ. ನಿಮ್ಮ ಅಪ್ಪನ ಪಾಕಿಸ್ತಾನ, ಏ ನಿಮ್ಮ ಅವನ ಪಾಕಿಸ್ತಾನ? ಹಗಲ ಮೊದ್ಲ ಪಾಕಿಸ್ತಾನ ಹೇಳ್ತಾ ಹೆಸರು ಹೇಳ್ತಾನ, ಅದರ ಸಲುವಾಗಿ ರಾಜಕೀಯ ಮಾಡಿ ಜೆಂಡಾ ಏರ್ಸ್ದ. ಆ ಮಾಯಕ್ ಹುಡುಗರು ಜೈಲಿಗೆ ಹೋದ್ರು, ಸಿಂದಗಿ ಬಿಜಾಪುರ ಎಲ್ಲ ಟ್ರೇನ್ ಸುಟ್ಟ ರಾಜಕೀಯ ಸಲುವಾಗಿ ಅವರು ಉರುಳ್ ಹಾಕೊಂಡು ಸತ್ರು. ಇದು ಸುಳ್ಳಿದ್ರ ಸಿಬಿಐ ಕೊಡಂತ ಹೇಳ್ರಿ ಅವ್ರು. ಯಾರ್ಗರೆ ಏನಾರೇ ಯಾರೇ ಹೆಣ್ಮಕ್ಳು ಅವ್ರ ಮನೆಯವರು ಹೆಣ್ಮಕ್ಳು ಅವ್ರ ತಾಯಿ ನಮ್ ತಾಯಿ ಇದ್ದಂಗೆ, ಅವ್ರ ಮನೆ ಹೆಣ್ಮಕ್ಳು ನಮ್ಮ ಮನೆ ಹೆಣ್ಮಕ್ಳು ಎಲ್ಲಾ ಹೆಣ್ಮಕ್ಳು ಅಕ್ಕಂಗ್ಯಾರು ಎಲ್ಲಾ ನಮ್ ಸಹೋದರ ಅಂತ ಮಾಡ್ಬೇಕು. ಏ ನೀವು ಮುಸುಲ್ರು ಹೆಣ್ಮಕ್ಳಿಗೆ ಒಯ್ರಿ, ಇದು ಜಾತಿ ಯಾಕೆ ಹುಟ್ಟಿಸ್ಲಿಕ್ಕತ್ತೀರಿ? ಇನ್ನ ಎಲೆಕ್ಷನ್ 2.5 ವರ್ಷ ಅದ. ಇಲೆಕ್ಷನ್ ಏನು ಇಲ್ಲ, ಬರೇ ನೀವು ಜಾತಿ ನೀವು ಮೊಹಮ್ಮದ್ ಯಾಕ ಅಷ್ಟು ನಿಂಬಲ್ಲಿದ್ರ ಯಾಕೆ ಮುಸುಲ್ರು ತಗೊಂಡ್ ನಿಮ್ ಗಾಡ್ಯಾಗ ನೀವು ತಗೊಂಡ್ ಹೋಗಿಲ್ಲ? ನಿಮ್ಮ ಅಪ್ಪಗೆ ಹುಟ್ಟಿಲ್ಲ ಮುಸುಲ್ರು ಯಾಕೆ ಬೇಕು ಅವಾಗ? ನಿಮ್ಮ ಅಪ್ಪಗೆ ಕರೆ ಹುಟ್ಟಿದ್ರೆ ಅವ್ರಿಗೆ ಒಯ್ಬಾರ್ದಿತ್ತು, ನಿಮ್ ಮಂದಿಗೆ ಒಯ್ದು ನೀವು ಓಟ್ ಹಾಕ್ಬೇಕಿತ್ತು. ನಾವು ಬ್ಯಾಡ ಅಂತಿದ್ದಿಲ್ಲ. ಬರೇ ಅವರು 5 ಲಕ್ಷ ಕೊಡ್ತೀನಿ ಅಂದಾರಿ ಖಾದ್ರಿ ವಕೀಲ್, 1 ಕೋಟಿ ಕೊಡ್ತೀನಿ ಅಂದಾನ. ನಾ 1 ಕೋಟಿ 11 ಲಕ್ಷ ರೂಪಾಯಿ ಕೊಡ್ತೀನಿ. ಎಲ್ಲಾ ಮನೆ ಮನೆ ಹೋಗಿ ನಮ್ಮ ಸಮಾಜ ಅವ್ರ ಬಲ್ಲಿ ಚಂದ ಎತ್ತಿ ಅವ್ರ ಮನಿದೇ ಅವ ಅವನ ಮನಿದೇ ಹೇಳಿಕತ್ತೀನಿ, ಬ್ಯಾರೆ ಮನೆ ಅವ್ರಿಗೆ ಯಾರಿಗಿಲ್ಲ. ಅವ್ರ ಮನಿದೇ ಹೆಣ್ಮಗಳು ನಮ್ ಯಾವ್ದಾರ ಅವನು ಗಂಡ್ಮಕ್ಳಿಗೆ ಕೊಡ್ಲಿ, ಎಲ್ಲಾ ಕಾಸ್ಟ್ ಗಂಡ್ಮಕ್ಳೊಳಗ್ ಕೊಡ್ಲಿ.
MB Patil ಸಾಹೇಬ್ರ ಹೆಸರು ತಗೋತಾರೆ. ಅವ್ರ MB Patil ಸಾಹೇಬ್ರದ ಕಾಲದ ಮಣದ ಧೂಳಾಗಂಗಿಲ್ಲ. ಎಷ್ಟ ನೀರ್ ಬಂದೈತಿ, ಎಲ್ಲಾ ಬಂದೈತಿ, ಓಣಿ ಓಣಿಗ್ ಹೋಗೋದ್ ಬಿಟ್ಟು ಎಲ್ಲಾ ಬಿಜಾಪುರ ಮಂದಿನೂ ಅಂತ MLA vote ಹಾಕ್ತಾರೆ. ಹೋಗಿ ನೀರ ಬಂದೈತಿ, ಎಲ್ಲಿ ಒಂದೇ ಕಡೆ ಬಂದೈತಿ ಅಂತ. ಶಿಕಾರ್ಖಾನೆ ಬಂದೈತಿ, ಗಚ್ಚಿನಕಟ್ಟಿ ಕಾಲನಿ ಬಂದೈತಿ, ಸಾಯಿ ಪಾರ್ಕ್ ಬಂದೈತಿ, ಬಸರಿ ಬಾವಿ ಬಂದೈತಿ, ಗಣೇಶ್ ನಗರದೊಳಗ್ ಬಂದೈತಿ, ರಾಮನಗರದೊಳಗ್ ಬಂದೈತಿ, ಕನ್ನಾನ್ ನಗರದೊಳಗ್ ಬಂದೈತಿ, ಮೀನಾಕ್ಷಿ ಚೌಕ್ದೊಳಗ್ ಬಂದೈತಿ. ನೋಡಿದ್ರೆ ಗೊತ್ತಾಗ್ಬೇಕು. ಒಬ್ಬ ಹೇಳ್ಯಾನ, ಅದು ಅವನ ಬಗ್ಗೆ ಏನ್ ಕೇಳ್ತೀರ ಅಂತ. ಮನುಷ್ಯ ಇಲ್ಲ, ಮನುಷ್ಯನೇ ಹೇಳವಲ್ಲ.
बार बार एक ही कास्ट को और एक ही कम्युनिटी को टारगेट कर रहे हैं MLA Basanagouda Patil. As a politician, आखिर आप भी एक पॉलिटिशियन है, आखिर उनका मंशा क्या है?
हमारे MB Patil साहब हर एक जात को लेकर जा रहे हैं, उसके पाँव का उन्हें धूल भी नहीं होता है। उन्हें बोलता है 2000, उन्हें पार्टी में है कौन से? अब 2028 को उसकी पार्टी आती कहते हैं। अब पार्टी से लात मार को बाहर माई, लात मारे हैं पार्टी से, लात मार को बाहर माई उसे। ಅಂತ MLA ಒದ್ದ ಹೊರಗೆ ಹಾಕ್ಯಾರ. ನಾ ಇನ್ನ ಬಿಜೆಪಿದೊಳಗೆ ಅದಿನ ಅಂತ ಹೇಳ್ತಾರ, ಒದ್ದು ಹೊರಗೆ ಹಾಕಿದ್ರು.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.